ಅವಕಾಶಕ್ಕಾಗಿ.
ಸಿ
ಒಂದು ನಿಮಿಷ, ಒಂದು ನಿಮಿಷ, ಉಪಮುಖ್ಯಮಂತ್ರಿ.
ನೇಚರ್ ಮುಂದೆ ಯಾವುದೂ ಇಲ್ಲ, ಪ್ರಕೃತಿ ನಿಯಮ. ನಾನು ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಹೋಗಿದ್ದೆ ನಮ್ಮೂರ ಪಕ್ಕದಲ್ಲೇ. ಬೆಳಗ್ಗೆ ಏಳು ಗಂಟೆಗೆ ಆರು ಗಂಟೆಗೆ ನನಗೆ ಯಾರೊಬ್ರು ಕರ್ಕೊಂಡು ಹೋಗಿದ್ರು. ಹಾಂ, ನಾನು ಹೋಗಿ ಒಂದಿನ ಕುಡ್ದೆ, ಕುಡಿದು ನೋಡಿದೆ, ಏನು it's like A juice. ಇದೇನು ಯಾವ ನನಗೆ ಯಾವ ಮತ್ತು ಬರಲಿಲ್ಲ, ಏನೂ ಬರಲಿಲ್ಲ. Good for health.
Idli idli ಮಾಡ್ಲಿಕ್ಕೆ ನಾವು ನೀರು ಹಾಕ್ತೇವೆ, ಕಲಿ ಹಾಕಿಯೇ ಇಡ್ಲಿ ಮಾಡೋದು.
ಹಾಂ ಹಾಂ correct. It it is not there.
ಬಿಡ್ಲಿಲ್ಲ. ಶಿವಕುಮಾರ್ ಜಿ ಅವರು ನೀರ ನೆನಪುಗಳು ಅಂತ ಒಂದು ಪುಸ್ತಕ ತರ್ಬೋದು.
ಇಲ್ಲ, ನೆನಪಲ್ಲ. ನಾನು ಯಾಕೆ ಅಂದರೆ ಅವರು ಅವ್ರ ವೃತ್ತಿ ಅದು, ಅವ್ರ ವೃತ್ತಿ, ಅವರ ಬದುಕು. ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಇದನ್ನ ಈಗ ನಾವು ಏಳು ರೂಪಾಯಿ, ಎಂಟು ರೂಪಾಯಿ, ಹತ್ತು ರೂಪಾಯಿಗೆ ಎಳ್ನೀರು ಮಾರ್ತಾ ಇದ್ದಾರೆ. ಏಳ್ನೂರು ರೂಪಾಯಿ, ಹತ್ತು ರೂಪಾಯಿಗೆ ಎಳ್ನೀರು ಮಾರ್ತಾ ಇದ್ದಾರೆ. ಆ ಎಳ್ನೀರನ್ನ ತಗೊಂಡು ಪ್ಯಾಕೆಟ್ ಮಾಡ್ಬೇಕಾದ್ರೆ ಅದೇ ಬಾಟ್ಲು ನೀವು ಫ್ಲೈಟಲ್ಲಿ ಹೋಗ್ಬೇಕಾದ್ರೆ ನೂರು ರೂಪಾಯಿ ಕೊಟ್ಟು ತಗೋತಾ ಇದ್ದೀರಾ. It is a system, employment creation, investment, development. ಹಂಗೆ ರವಿಕುಮಾರ್ದು ಅವ್ರದ್ದು ಏನಪ್ಪ ಅಂತಂದ್ರೆ ಅವ್ರ ಆಸಕ್ತಿ ಇದ್ರ ಬಗ್ಗೆ ಸ್ವಲ್ಪ ಮಾಡಿಫೈ ಮಾಡಿ, ಈ ಬಿಸ್ನೆಸ್ ಆಟಿಟ್ಯೂಡ್ ಮಾಡಿ ಎಂ ಎಸ್ ಐಲಿ ಆ ಹುಡುಗರುಗಳಿಗೆ ಒಂದು ಅವಕಾಶ ಮಾಡಿಕೊಡಿ.